ಪೌರ ಕಾರ್ಮಿಕರ ಗೋಳು ಆಲಿಸದ ಸರ್ಕಾರಕ್ಕೆ ಮಾನ ಮರ್ಯಾದೆ ಇದೆಯಾ?... ಇವತ್ತು ನಗರಗಳು ಸ್ವಚ್ಛಂದದಿಂದ ಸಿಂಗಾರಗೊಳ್ಳೋದು ಪೌರ ಕಾರ್ಮಿಕರ ಶ್ರಮದಿಂದಲೇ.... ತಮ್ಮ ಸ್ವಚ್ಛತೆಯ ಕಾರ್ಯವನ್ನ ಬಿಟ್ಟು ರೋಡಿಗೆ ಬಂದು ಹೋರಾಟಕ್ಕೆ ನಿಂತ್ರೆ ಸಾರ್ವಜನಿಕರು ನೆಮ್ಮದಿಯಿಂದ ಜೀವನ ಮಾಡಲು ಸಾಧ್ಯವಿದೆಯಾ?... ಸ್ವಲ್ಪ ಯೋಚನೆ ಮಾಡಿ. ರಾಜ್ಯಾದ್ಯಂತ ಕರ್ತವ್ಯಕ್ಕೆ ಪೌರ ನೌಕರರು ಗೈರು, ಕಚೇರಿ ಕೆಲಸ, ಕಸ ಸಂಗ್ರಹಣೆ, ವಿಲೇವಾರಿ, ಸ್ವಚ್ಛತೆ, ಒಳಚರಂಡಿ ನಿರ್ವಹಣೆ ಎಲ್ಲವೂ ಸ್ಥಗಿತ.... ಪ್ರಿಯ ವೀಕ್ಷಕರೇ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ಚಿತ್ರದುರ್ಗ ಪುರಸಭೆ ಮತ್ತು ಬಾಗಲಕೋಟೆ ಜಿಲ್ಲೆ ಮಹಾಲಿಂಗಪುರದಲ್ಲಿ ಪ್ರಾರಂಭವಾಗಿದ್ದು ಮಾತ್ರವಲ್ಲದೆ ಡಿಸೆಂಬರ್ 5/12/2025 ಶುಕ್ರವಾರದಿಂದ ಮತ್ತೆ ರಾಜ್ಯಾದ್ಯಂತ ಅನಿರ್ದಿಷ್ಟಾವಧಿ ಮುಷ್ಕರ ನಡೀತಾ ಇದೆ. ನೌಕರರ ಸಂಘದ ಬೇಡಿಕೆಗಳು ಇಂತಿವೆ. 1. ರಾಜ್ಯದ ಎಲ್ಲ ನಗರ ಸ್ಥಳೀಯ ರಾಜ್ಯ ಸರ್ಕಾರಿ ನೌಕರರು ಎಂದು ಪರಿಗಣಿಸಿ ಜ್ಯೋತಿ ಸಂಜೀವಿನಿ, ಕೆಜಿಐಡಿ ಸೇರಿದಂತೆ ಸರ್ಕಾರಿ ನೌಕರರು ಪಡೆಯುವ ಎಲ್ಲ ಸೌಲಭ್ಯಗಳನ್ನ ನೀಡಬೇಕು. 2. 2022-23ರಲ್ಲಿ ನೇಮಕಾತಿ ಹೊಂದಿರುವ ಪೌರ ಕಾರ್ಮಿಕರಿಗೆ ಎಸ್ಎಫ್ಸಿ ಅನುದಾನದಲ್ಲಿ ವೇತನ ನೀಡಬೇಕು. 3. ರಾಜ್ಯದ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಹೊರಗುತ್ತಿಗೆ ಅಡಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ನೀರು ಸರಬರಾಜು ಕಾರ್ಮಿಕರು, ಆಪರೇಟರ್, ಯುಜಿಡಿ ಸಹಾಯಕ ಸೇರಿದಂತೆ ವಿವಿಧ ವೃಂದದ ಹೊರಗುತ್ತಿಗೆ ಕಾರ್ಮಿಕರನ್ನ ನಗರ ಸ್ಥಳೀಯ ಸಂಸ್ಥೆಗಳಿಂದ ನೇರ ಪಾವತಿಗೆ ಒಳಪಡಿಸಬೇಕು.
ವೀಕ್ಷಕರೇ, ನಾವು ಇವತ್ತು ಮಹಾಲಿಂಗಪುರ ಪುರಸಭೆಯ ಆವರಣದಲ್ಲಿದ್ದೀವಿ. ಮತ್ತೆ ಈಗ ಮೊದಲೇ ನೋಡಿ ನಾವು ಸಾಕಷ್ಟು ಅವ್ರಿಗೆ ಏನ್ ಅವ್ರ ಬೇಡಿಕೆಗಳಿದ್ದು, ಬೇಡಿಕೆ ಈಡೇರಲಾರ್ದ ಸಲುವಾಗಿ ಮತ್ತೆ ಅನಿರ್ದಿಷ್ಟ ಹೋರಾಟ ಹಮ್ಮಿಕೊಂಡಿದ್ದಾರೆ. ಅದು ಏನೇನ್ ನಾಳೆಯಿಂದ ಏನ್ ಅನಿರ್ದಿಷ್ಟ ಹೋರಾಟ ಮಾಡ್ತಾರ, ಅವ್ರ ರೂಪುರೇಷೆಗಳು ಏನದಾವ?
ಈ ಎಲ್ಲಾ ಬೇಡಿಕೆಗಳು ನ್ಯಾಯ ಸಮ್ಮತವಾಗಿರೋದ್ರಿಂದ
ಸರ್, ತಮ್ಮ ಹೆಸರು?
ರವಿ ಬಾಗಲಕೋಟೆ ಸಂಘದ ಕಾರ್ಯದರ್ಶಿಯಾಗಿ ಕೆಲಸ ನಿರ್ವಹಿಸ್ತಿದ್ವಿ.
ಸರ್ಕಾರ ಮಲತಾಯಿ ಧೋರಣೆ ಮಾಡೋದನ್ನ ಬಿಟ್ಟು ಕಾರ್ಮಿಕರಿಗೆ ಮತ್ತು ಕಾರ್ಮಿಕರ ಕುಟುಂಬಕ್ಕೆ ನ್ಯಾಯ ದೊರಕಿಸಿಕೊಡುವಂತ ಕಾರ್ಯವನ್ನ ಆದಷ್ಟು ಬೇಗನೆ ಮಾಡಬೇಕಾಗಿದೆ.
ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘವು ನಿಮಗೆ ತಿಳಿದಂಗೆ ನೌಕರರು ಸಂಘದ ಬಂದಿತ್ತು.
ಈ ಕುರಿತು ಕಾರ್ಮಿಕರ ಪ್ರತಿನಿಧಿಗಳು ಹೋರಾಟದ ರೂಪುರೇಷೆಗಳ ಬಗ್ಗೆ ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಮೇ 27ರಂದು ನೇಮಕವಾದ ಮುಷ್ಕರ ಸರ್ಕಾರ ಭರವಸೆಗಳನ್ನು, ಪೂರಕವಾದ ಭರವಸೆಯನ್ನು, ಲಿಖಿತ ರೂಪದಲ್ಲಿ ಭರವಸೆಯನ್ನು.
ವೀಕ್ಷಕರೇ ನಮಸ್ಕಾರ. ನಾವು ಇವತ್ತು ಮಹಾಲಿಂಗಪುರ ಪುರಸಭೆಯ ಆವರಣದಲ್ಲಿ ಇದ್ದೀವಿ. ಮತ್ತೆ ಈಗ ಮೊದಲೇ ನೋಡಿದ್ವಿ ನಾವು ಸಾಕಷ್ಟು ಅವ್ರಿಗೆ ಏನ್ ಅವ್ರ ಬೇಡಿಕೆಗಳಿತ್ತು, ಬೇಡಿಕೆ ಈಡೇರ್ಲಾರ್ದಕ್ಕೆ ಸಲುವಾಗಿ ಮತ್ತೆ ಅನಿರ್ದಿಷ್ಟ ಹೋರಾಟ ಹಮ್ಮಿಕೊಂಡಿದಾರ. ಅದು ಏನೇನ್ ನಾಳೆಯಿಂದ ಏನ್ ಅನಿರ್ದಿಷ್ಟ ಹೋರಾಟ ಮಾಡ್ತಾರ, ಅವ್ರ ರೂಪರೇಷೆಗಳು ಏನದಾವ ಬೇಡಿಕೆ ಸ್ವಲ್ಪ ಕೇಳೋಣ. ಸರ್, ತಮ್ಮ ಹೆಸರು?
ರವಿ ಅಂತ ಸರ್, ಬಾಗಲಕೋಟೆ ಜಿಲ್ಲೆಯ ಸಂಘಟನಾ ಕಾರ್ಯದರ್ಶಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ವಿ. ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘವು ನಿಮ್ಗೆ ತಿಳಿದಾಗೆ ನಿಮ್ಮ ವಾಹಿನಿ ಕೂಡ ಪ್ರಸಾರ ಮಾಡಿತ್ತು, ಕೆಲ ಪತ್ರಿಕೆಗಳಲ್ಲೂ ಕೂಡ ಬಂದಿತ್ತು. ಮೇ 27ರಂದು ನಾವು ಅನಿರ್ದಿಷ್ಟವಾದ ಮುಷ್ಕರವನ್ನು ಕೈಗೊಂಡಾಗ ಸರ್ಕಾರ ನಮ್ಮ ಭರವಸೆಗಳಿಗೆ ಪೂರಕವಾಗಿ ಭರವಸೆಯನ್ನು ಕೊಟ್ಟು, ಲಿಖಿತ ರೂಪದಲ್ಲಿ ಭರವಸೆಯನ್ನು ಕೊಟ್ಟು, ತದನಂತರ ಈಗ 5 ತಿಂಗಳು ಕಳೆದರೂ ಕೂಡ ಸ್ಪಂದನೆ ಇಲ್ಲದೇ ಇದ್ದಾಗ ಮತ್ತೆ ರಾಜ್ಯ ಸಮಿತಿ ಅನಿರ್ದಿಷ್ಟ ಮುಷ್ಕರಕ್ಕೆ ಅಣಿಯಾಗಿದೆ. ಇದೇ ಡಿಸೆಂಬರ್ 5ರಂದು ನಾಳೆಯಿಂದ ನಾವು ನಮ್ಮ ಕಚೇರಿ ಕೆಲಸಗಳನ್ನು ಮತ್ತು ನಮ್ಮ ಸ್ವಚ್ಛತೆ ಕೆಲಸಗಳನ್ನು ಮತ್ತು ನೀರು ಪೂರೈಕೆಯನ್ನು, ಹೀಗೆ ನಮ್ಮ ಸ್ಥಳೀಯ ಸಂಸ್ಥೆಯಿಂದ ಕೊಡ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳನ್ನು ಕೂಡ ನಾವು ಸ್ಥಗಿತಗೊಳಿಸಿ ಮತ್ತೆ ಮುಷ್ಕರಕ್ಕೆ ಕೊಡ್ತಾ ಇದ್ದೀವಿ. ಸರ್ಕಾರಕ್ಕೆ ನಮ್ಮ ಬೇಡಿಕೆಗಳು ಪರಿಗಣನೆ ಮಾಡುವ ವಿಶ್ವಾಸ ಯಾಕೆ ಬರಲಿಲ್ಲ ಅನ್ನೋ ವಿಚಾರ ಕೂಡ ನಮಗೂ ಒಂಥರ ನೋವು ಉಂಟು ಮಾಡಿದೆ. ಸರ್ಕಾರದ ಮೇಲೆ ಬಹಳ ನಂಬಿಕೆ ಇತ್ತು. ಇದರ ಪೂರಕವಾಗಿ ನಮ್ಮ ಮಾನ್ಯ ರಾಜ್ಯಾಧ್ಯಕ್ಷರು ಕೆ ಪ್ರಭಾಕರ್ ಸರ್ ಅವರು ಕೂಡ ರಾಜ್ಯ ಸಮಿತಿಯನ್ನು ಒಪ್ಪಿಸಿಕೊಂಡು ಸರ್ಕಾರದ ಮೇಲೆ ಭರವಸೆ ಇಟ್ಕೊಂಡು ನಾವು ಮುಷ್ಕರವನ್ನು ಹಿಂತೆಗೆದುಕೊಂಡ್ವಿ. ಆದರೆ ಅದಕ್ಕೆ ಪೂರಕವಾಗಿ ನಮಗೆ ಸರ್ಕಾರದ ಸ್ಪಂದನೆ ಸಿಗಲಿಲ್ಲ. ಆದ್ದರಿಂದ ನಮ್ಮ ಮುಖ್ಯ ಬೇಡಿಕೆಗಳು, ನಮ್ಮ ಕುಟುಂಬಗಳು ಕೂಡ ಇದರ ಮೇಲೆ ಅವಲಂಬನೆ ಆಗಿರೋದ್ರಿಂದ ನಾವು ಮತ್ತೆ ಮುಷ್ಕರಕ್ಕೆ ಅಣಿಯಾಗುವ ಅನಿವಾರ್ಯತೆ ಕೂಡಿ ಬಂದಿರೋದ್ರಿಂದ ಈ ಸಲ ನಮ್ಮ ಎಲ್ಲಾ ಕೆಲಸ ಕಾರ್ಯಗಳನ್ನು ಸಂಪೂರ್ಣವಾಗಿ ಸ್ಥಗಿತಗೊಳಿಸಿ ನಾವು ಮುಷ್ಕರಕ್ಕೆ ಅಣಿಯಾಗ್ತಾ ಇದ್ದೀವಿ. ಸಾರ್ವಜನಿಕರು ತಾವೆಲ್ಲ ನಮಗೆ ಬೆಂಬಲವನ್ನು ನೀಡಬೇಕಂತೇಳಿ ತಮ್ಮಲ್ಲಿ ಈ ವಾಹಿನಿ ಮೂಲಕ, ತಮ್ಮ ಮೂಲಕ ನಾನು ವಿನಿಸ್ಕೊಳ್ತೇನೆ
ಸರ್. ಈಗ 8ನೇ ತಾರೀಕಿನಿಂದ ಬೆಳಗಾವಿ ಚಳಿಗಾಲ ಅಧಿವೇಶನ ಪ್ರಾರಂಭ ಆಗ್ತದೆ. ಅದ್ರ ಬಗ್ಗೆ ನೀವು ಏನು ಸಿಎಂ ಅವ್ರಿಗೆ ಆಗಿರ್ಬೋದು ಅಥವಾ ಸಂಬಂಧಪಟ್ಟ ಇಲಾಖೆಯವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ
ಸರ್? ಹುಟ್ಟಿನಿಂದ ಸಾವಿವರೆಗೆ ಯಾವ್ದಾದ್ರು ಮೂಲಭೂತ ಸೌಕರ್ಯದವರೆಗೂ ಕೂಡ ಯಾವ್ದಾದ್ರು ಕೆಲಸ ಮಾಡೋ ಇಲಾಖೆ ಇದ್ರೆ ಅದು ಪೌರಾಡಳಿತ ಇಲಾಖೆ. ಈ ಪೌರಾಡಳಿತ ಇಲಾಖೆ ಸಚಿವರಿಗೆ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ 20 ವರ್ಷಗಳ ಹೋರಾಟ ಮುಖ್ಯ ಬೇಡಿಕೆಗಳಾಗಿ ಉಳಿದಿವೆ. ಹೀಗಾಗಿರೋದ್ರಿಂದ ಈ ಬೇಡಿಕೆಗಳು ಸಂಪೂರ್ಣವಾಗಿ ಸರ್ಕಾರದ ಗಮನಕ್ಕೆ ಇದ್ರೂ ಕೂಡ ಯಾಕೆ ಪರಿಗಣನೆಗೆ ಬರುವುದಿಲ್ಲ ಅನ್ನೋದೇ ನಮ್ದಾಗಿರೋದ್ರಿಂದ ಮತ್ತು ಈ ಭಾಗದಲ್ಲಿ ಬೆಳಗಾವಿಯಲ್ಲಿ ಅಧಿವೇಶನ ನಡೀತಾ ಇರೋದ್ರಿಂದ ಸರ್ಕಾರ ಈಗಲಾದರೂ ಕೂಡ ಎಚ್ಚೆತ್ತು ನಮ್ಮ ಬೇಡಿಕೆಗಳನ್ನು ಈಡೇರಿಸುತ್ತೆ ಅನ್ನೋ ನಂಬಿಕೆ ಮತ್ತು ನಮ್ಮ ಹೋರಾಟ, ನಮ್ಮ ಬೇಡಿಕೆಗಳ ಪೂರಕವಾಗಿ ಸರ್ಕಾರ ಸ್ಪಂದಿಸುವವರೆಗೂ ನಮ್ಮ ಹೋರಾಟ ಮುನ್ನಡೆಯುತ್ತೆ ಅನ್ನೋದನ್ನ ನಾವು ಗಟ್ಟಿಯಾಗಿ ತೀರ್ಮಾನ ತಗೊಂಡು ರಾಜ್ಯಸಭೆಯಲ್ಲಿ ಕೊಪ್ಪಳದಲ್ಲಿ ನಡೆದಂಥ ರಾಜ್ಯ ಪರಿಷತ್ ಸಭೆಯಲ್ಲಿ ತೀರ್ಮಾನ ಮಾಡಿಕೊಂಡು ಮಾಡು ಇಲ್ಲೂ ಮಡೆ ಎನ್ನುವ ಹೋರಾಟದೊಂದಿಗೆ ನಮ್ಮ ರಾಜ್ಯಾಧ್ಯಕ್ಷರ ನಿರ್ದೇಶನದೊಂದಿಗೆ ನಾವು ಮುಷ್ಕರವನ್ನು ಆರಂಭಿಸ್ತಾ ಇದ್ದೀವಿ. ಜಿಲ್ಲೆಯಲ್ಲಿ, ಬಾಗಲಕೋಟೆ ಜಿಲ್ಲೆಯಲ್ಲಿ ಅತ್ಯಂತ ಯಶಸ್ವಿಯಾಗಿ ನಾವು ಈ ಹೋರಾಟವನ್ನು ಮುನ್ನಡೆಸ್ತಾ ಇದ್ದೀವಿ ಸರ್. ನಾಳೆ 5ರಿಂದ, ಡಿಸೆಂಬರ್ 5ರಿಂದ ಎಲ್ಲಾ ಕೆಲಸಗಳು ಸ್ಥಗಿತಗೊಳ್ತಾ ಇವೆ. ಎಲ್ಲರೂ ಹೋರಾಟದಲ್ಲಿ ಕಚೇರಿ ಬಂದ್ ಮಾಡಿ ಕಚೇರಿ ಆವರಣದಲ್ಲಿ ನಾವು ಮುಷ್ಕರವನ್ನು ಆರಂಭಿಸ್ತಾ ಇದ್ದೀವಿ.
Thank you sir. Sir, ತಮ್ಮ ಹೆಸರು?
ಸರ್, ಶಂಕರಗೌಡ ಅಂತ ಗೌಡ, ಕಚೇರಿ ವ್ಯವಸ್ಥಾಪಕ.
ಈಗ ನೀವು ಸರ್ ಹೇಳಿದ್ರೆ ಸಾಕಷ್ಟು ಅದ್ರ ಬಗ್ಗೆ ಈಗ ನಾ ನಿರ್ದಿಷ್ಟ ಹೋರಾಟ ಮಾಡ್ತಾ ಇದೀವಿ, ನಮ್ಮ ಬೇಡಿಕೆಗಳು ಸರ್ಕಾರ ಈಡೇರಿಸಿಲ್ಲ ಅಂತ ಹೇಳ್ತಾ ಇದ್ರು. ಈಗ ಅದ್ರ ಬಗ್ಗೆ ತಮ್ಮ ನಾಳಿಂದ ತಮ್ಮ ಹೋರಾಟದ ನಿಲುವು ಏನಿರ್ಬೋದು ನೀವು ಅನ್ಸುತ್ತೆ?
ಸರ್, ಈಗಾಗಲೇ ಹೇಳಿದಂತೆ ಏನು ಕೇಳಿದಾಗ ಮೇ 27ರಿಂದ ಮೇ 30ರವರೆಗೆ 4 ದಿನಗಳ ಕಾಲ ನಾವು ಸತತವಾಗಿ ಹೋರಾಟ ಮಾಡಿದ್ದೆವು. ಸರ್ಕಾರ ಒಂದು ಏನು ಕೇಳಿದಾಗ ಭರವಸೆ ಕೊಡುವುದರ ಮೂಲಕ ಆ ಹೋರಾಟವನ್ನು ವಾಪಸ್ ತಗೊಂಡಿದ್ದೆವು. ಆದ್ರೆ ಇಲ್ಲಿವರೆಗೂ ಸಹಿತ ನಮ್ಮ ಬೇಡಿಕೆಗಳು ಯಾವುವೂ ಈಡೇರಲಿಲ್ಲ. ಮತ್ತೆ ಈಗಾಗಲೇ ಹೇಳಿದಂತೆ ರಾಜ್ಯ ಪೌರ ನೌಕರರ ಸಂಘದ ರಾಜ್ಯಾಧ್ಯಕ್ಷರು ಕರೆ ಕೊಟ್ಟಿದ್ದ ಹಿನ್ನೆಲೆಯಲ್ಲಿ ನಾಳೆಯಿಂದ ದಿನಾಂಕ 5/12/2025ರಿಂದ ಅನಿರ್ದಿಷ್ಟ ಕಾಲ ಅಂದ್ರೆ ಕಚೇರಿ ಕೆಲಸ ಕಾರ್ಯಗಳು ಸ್ಥಗಿತ ಮತ್ತು ಸ್ವಚ್ಛತೆ ಕೆಲಸಗಳು ಸಹಿತ ಸ್ಥಗಿತ. ನಾಳೆಯೂ ಸಹಿತ ಸಾಂಕೇತಿಕವಾಗಿ ಒಂದು ದಿನ ನೀರನ್ನು ಸಹಿತ ಸ್ಥಗಿತಗೊಳಿಸತಕ್ಕಂತ ಒಂದು ಉದ್ದೇಶ ಇಟ್ಟುಕೊಂಡು ನಾಳೆ ಹೋರಾಟವನ್ನ ಆರಂಭಿಸ್ತಾ ಇದ್ದೇವೆ ಸರ್. ಹೀಗಾಗಿ ಈಗಾಗಲೇ ನಾವು ಮಾನ್ಯ ತಹಸೀಲ್ದಾರ್ ಸರ್ ಅವರಿಗೆ ಮತ್ತು ಶಾಸಕರಿಗೂ ಸಹಿತ ಮನವಿ ಕೊಟ್ಟಿದ್ದೇವೆ. ಬರ್ತಕ್ಕಂಥ ಅಧಿವೇಶನದಲ್ಲಿ ಮಾನ್ಯ ಶಾಸಕರು ಸಭೆ ಅಂದ್ರೆ ಅಲ್ಲಿ ಗಮನ ಸೆಳೀತಕ್ಕಂಥ ಕೆಲಸ ಮಾಡ್ತಾರಂತಕ್ಕಂಥ ಭರವಸೆ ಇದೆ. ಸರ್ಕಾರ ಸಹಿತ ಈ ನಮ್ಮ ಬೇಡಿಕೆಗಳನ್ನು ಈಡೇರಿಸತಕ್ಕಂಥ ಕೆಲಸ ಮಾಡ್ಬೇಕಂತಕ್ಕಂಥದ್ದನ್ನ ಈ ಮೂಲಕ ಸರ್ಕಾರಕ್ಕೂ ಸಹಿತ ನಾವು ನಮ್ಮ ಬೇಡಿಕೆಗಳನ್ನು ಮುಂದಿಟ್ಟು ನಾವು ಹೋರಾಟ ಮಾಡ್ತಿದ್ದೀವಿ ಸರ್.
Thank you sir.
ನಾನು ಚಿದಾನಂದ ಮಠಪತಿ ಅಂತ ಹೇಳಿ, ಈಗಾಗಲೇ ರವಿ ಹಾಗೂ ಗೌಡರು ಹೇಳಿದ ಹಾಗೆ ಮೇನಲ್ಲಿ ಪೌರಸೇವಾ ನೌಕರರ ಮುಷ್ಕರ ಇಡೀ ರಾಜ್ಯಾದ್ಯಂತ ಜರುಗಿತು. ಆ ಹಿನ್ನೆಲೆಯಲ್ಲಿ ಭರವಸೆಗಳನ್ನು ನೀಡಿದರು. ಆದರೆ ಕೊನೆಗೆ ಯಾವ ಒಂದು ಬೇಡಿಕೆಯೂ ಕೂಡ ಈಡೇರದ ಪ್ರಯುಕ್ತವಾಗಿ ರವಿ ಹೇಳಿದ ಹಾಗೆ ಕೊಪ್ಪಳದಲ್ಲಿ ರಾಜ್ಯ ಪರಿಷತ್ ಸದಸ್ಯರ ಒಂದು ಅಧ್ಯಕ್ಷರ ನಿರ್ದೇಶನದಂತೆ ಈ ನಾಳೆ ನಡೆಯುವ ಮುಷ್ಕರ ಶಾಂತಿಯುತವಾಗಿರುತ್ತೆ. ಈ ಒಂದು ಪೌರಸೇವಾ ನೌಕರರ ಸಂಘದ ಮುಖಾಂತರ ಸಾರ್ವಜನಿಕರಿಗೆ ನಾವು ಕಳಕಳಿಯ ವಿನಂತಿ ಏನಪ್ಪಾ ಅಂತಂದ್ರೆ, ಮೂಲಭೂತ ಕೆಲಸಗಳು, ಅದು ಕಸ ಗುಡಿಸೋದಿರ್ಬೋದು, ಗಟಾರ ತೆಗೆಯುವುದಿರ್ಬೋದು, ಹೀಗೆ ನೀರು ಸರಬರಾಜು ಆಗೋದಿರ್ಬೋದು, ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳು ಸ್ಥಗಿತ ಆಗ್ತಾ ಇವೆ. ದಯವಿಟ್ಟು ನಾನು ಪುರಸಭೆಯ ಪೌರಸೇವಾ ನೌಕರ ಸಂಘದ ವತಿಯಿಂದ ಎಲ್ಲ ಸಾರ್ವಜನಿಕರು ನಮಗೆ ಸಹಕಾರ ನೀಡಬೇಕಂತ ಹೇಳಿ ನಾನು ಈ ಮೂಲಕ ಈ ಸಂಘದ ನಾಳೆ ನಡೆಯುವಂತಹ ಅನಿರ್ದಿಷ್ಟ ಮುಷ್ಕರವನ್ನು ತಾವೆಲ್ಲರೂ ಯಶಸ್ವಿಗೊಳಿಸಲು ಸಹಕಾರ ನೀಡಬೇಕಂತ ಹೇಳಿ.
ವಿನಂತಿ.